Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ನೋಡಿ ಪೇಷಂಟಾಗಿ ಮಲ್ಕೊಂಡಿದ್ದೀನಿ. ರೂಮಲ್ಲಿ ಮಲ್ಕೊಂಡು ಸುಮ್ಮನೆ ಮಲ್ಕೊಂಡಿದ್ದೆ. ಆಮೇಲೆ ನನ್ನ ಮಗಳು ಕೆಲಸ ಮಾಡ್ತಾಯಿದ್ಲು, ರೂಮಿಂದ ನೋಡ್ತಾ ಇದ್ದೆ. ನೋಡಿ, ಎಕ್ಸಾಮ್ ಆಗೋಯ್ತು ಅವಳಿಗೆ. ಎಕ್ಸಾಮ್ ಆಗೋಗಿರೋ ಖುಷಿಗೆ ಎಲ್ಲ ಕೆಲಸ ಮಾಡ್ತಾವಳೆ. ಸ್ವಲ್ಪ ಸ್ವಲ್ಪ ಸ್ಕ್ರೀನ್ ಮಧ್ಯದಲ್ಲಿ ಕಾಣಿಸ್ತಾ ಇತ್ತು, ಅದಕ್ಕೆ ಹಂಗೇ ಸೈಲೆಂಟಾಗಿ ವಿಡಿಯೋ ಮಾಡ್ತಾ ಇದ್ದೆ. ಮಲ್ಕೊಂಡೆ ನಾನು. ಎಲ್ಲ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಯಾವ ಥರ ಕೆಲಸ ಮಾಡ್ತಾ ಇದ್ದಾಳೆ ನೋಡಿ. ಅವಳಿಗೆ ಗೊತ್ತಿಲ್ದಂಗೆ ರೂಮಲ್ಲಿ ಮಲ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ ನಾನು. ಹುಷಾರಿಲ್ಲ, ಅದಕ್ಕೆ ನಾನು ರೂಮಿಂದ ಎದ್ದಿಲ್ಲ, ಮಲ್ಕೊಂಡಿದ್ದೆ ಚೆನ್ನಾಗಿ. ಮಲ್ಕೊಂಡು ಎದ್ದ ಮೇಲೆ ನೋಡಿದ್ರೆ ಈ ರೀತಿ ಎಲ್ಲ ಕೆಲಸ ಮಾಡ್ತಾಯಿದ್ಲು. ಸರಿ, ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ಈ ವಿಡಿಯೋ ಮಾಡಿ ಆಗಲೇ ಆಯಿತು, ಒಂದು 3-4 ದಿವಸ ಆಯಿತು. ಇವಾಗ ಪರವಾಗಿಲ್ಲ, ಇವಾಗ ಸ್ವಲ್ಪ ಚೆನ್ನಾಗಿದ್ದೀನಿ. ಹುಷಾರಾದಮೇಲೆ ಇದು ತುಂಬ ಹಳೇ ವಿಡಿಯೋ, ಹಬ್ಬ ಯುಗಾದಿ ಹಬ್ಬದ ಹತ್ರ ಹತ್ರದ ವಿಡಿಯೋ ಇದು. ಆವಾಗ ಜಾಸ್ತಿ ಹುಷಾರಿರಲಿಲ್ಲ, ಸ್ವಲ್ಪ ಹುಷಾರಾದಮೇಲೆ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಎಡಿಟ್ ಮಾಡಿಕೊಂಡು. ಅದಕ್ಕೆ ವಿಡಿಯೋ ಡೈಲಿ ಹಾಕೋಕ್ಕಾಗ್ತಾಯಿಲ್ಲ, ಹುಷಾರಿರಲಿಲ್ವಲ್ಲ, ಅದಕ್ಕೆ ಡೈಲಿ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಕೆಮ್ಮು ಬರುತ್ತೆ, ಅದಕ್ಕೋಸ್ಕರ ವಿಡಿಯೋ 2 ದಿನಕ್ಕೆ ಒಂದು ಸತಿ ಆ ಥರ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಇವಾಗ ಫುಲ್ ಹುಷಾರಾಗಿದ್ದೀನಿ. ಆಮೇಲೆ ಇನ್ಮೇಲೆ ಡೈಲಿ ಕರೆಕ್ಟಾಗಿ ವಿಡಿಯೋಸ್ ಹಾಕ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಓಕೆನಾ ಫ್ರೆಂಡ್ಸ್? ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೋಡಿ ಹೆಂಗೆ ಕೆಲಸ ಮಾಡ್ತಾ ಇದ್ದಾಳೆ, ಎಲ್ಲ ಪಾತ್ರೆ ಎಲ್ಲ ತೊಳೆದು ಏನೇನು ಮಾಡ್ತಾ ಇದ್ದಾಳೋ ಗೊತ್ತಿಲ್ಲ. ಅಡುಗೆ ಮನೆಗೂ ಈಚೆಗೂ ಓಡಾಡ್ತಾ ಇದ್ದಾಳೆ. ಬನ್ನಿ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ಎಲ್ಲ ಹಾಕ್ಬಿಟ್ಟ ನನ್ನ ಮಗ ನೋಡಿ ಫ್ರೆಂಡ್ಸ್, ನನಗೆ ಹುಷಾರಿಲ್ಲ ಅಂತ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಎಲ್ಲ ಒಣಗಾಕ್ತಾವನೆ. ಈ ಸೈಡ್ಗೆ ಹಾಕೋದು, ಅದೆರಡು ಈ ಸೈಡ್ಗೆ ಹಾಕು. ಹಂಗೆ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಒಣಗಾಕ್ತಾ ಇದ್ದಾನೆ ನೋಡಿ. ನನಗೆ ಹುಷಾರಿಲ್ಲ ಅಂತ ಹೇಳಿ ಅವನೇ ಎಲ್ಲ ಆನ್ ಮಾಡಿ ಎಲ್ಲ ಹಾಕ್ತಾ ಇದ್ದಾನೆ. ಇವಳು ನೋಡಿ ಅವಾಗಲಿಂದ ಕೆಲಸ ಮಾಡಿ ಇವಾಗ ಡ್ಯೂಟಿಗೆ ಹೋಗಿದ್ದಾಳೆ. ಡ್ಯೂಟಿ ಮಾಡ್ತಾ ಇದ್ದಾಳೆ.
ನಿದ್ದೆ ಮಾಡೋದೇ ಅವಳ ಡ್ಯೂಟಿ. ನಾನು ಆರಾಮ್ ಮಲ್ಕೊಂಡಿದ್ದೆ ಫ್ರೆಂಡ್ಸ್. ಒಂದು ವಿಡಿಯೋ ಎಡಿಟ್ ಮಾಡಬೇಕಾಗಿತ್ತು, ಎಲ್ಲ ಖಾಲಿ ಮಾಡಿದ್ದಾನೆ, ಒಣಗಾಕ್ತಾ ಇದ್ದಾನೆ. ಇವತ್ತು ಅಡುಗೆ ಏನು ಮಾಡಿಲ್ಲ ನಾನು, ನಿನ್ನೆ ಮಾಡಿದ್ದೆ ಎಲ್ಲ ಹಂಗೆ ಐತೆ, ಅದಕ್ಕೆ ಇವತ್ತೇನು ಮಾಡಿಲ್ಲ. ನೋಡಿ, ಒಬ್ಬಟ್ಟು ಸಾರು ಐತೆ, ಇಲ್ಲಿ ಹಾಲು ಕಾಯಿಸಿರೋದು, ಇಲ್ಲಿ ಟೊಮೊಟೊ ಗೊಜ್ಜು, ಆಮೇಲೆ ಇದರಲ್ಲಿ ಒಬ್ಬಟ್ಟೈತೆ, ಇಲ್ಲಿ ಇನ್ನೂ ಸ್ವಲ್ಪ ಬೋಂಡ ಐತೆ, ಅನ್ನ ಐತೆ. ನನ್ನ ಮಗಳು ನೋಡಿ ಇವತ್ತು ಎಕ್ಸಾಮ್ ಮುಗ್ದೋಯ್ತು ಅವಳಿಗೆ. ಎಕ್ಸಾಮ್ ಮುಗ್ದಿದ್ದಕ್ಕೆ ಎಲ್ಲ ಪಾತ್ರೆ ತೊಳೆದು ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನಿಕೊಂಬಿಟ್ಟವಳೆ. ಅವಳದು ಮಲ್ಗೋದೇ ಒಂದು ಡ್ಯೂಟಿ ಅವಳದು. ಎಲ್ಲ ಕೆಲಸ ಮಾಡಿ ಮಲ್ಕೊಂಡವಳೆ. ಅವಳು ಈ ಕೆಲಸ ಮಾಡಿದ್ದಾಳೆ, ನನ್ನ ಮಗ ಬಟ್ಟೆ ಕೆಲಸ ಮಾಡಿದ್ದಾನೆ. ನನಗೇನು ಕೆಲಸ ಇಲ್ಲ ಇವತ್ತು, ಬರೀ ಮಲ್ಕೊಳ್ಳೋದಷ್ಟೆ, ಬರೀ ಮಲ್ಕೊಳ್ಳೋದಷ್ಟೇ ನನ್ನ ಕೆಲಸ. ಜ್ವರ ಕಮ್ಮಿ ಆಗೈತೆ, ಸ್ವಲ್ಪ ಕಾಫ್ ಐತೆ, ಸುಸ್ತು ಅಂದರೆ ಸುಸ್ತಾತೈತೆ. ಅದಕ್ಕೆ ನನ್ನ ಮಗಳು ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಟ್ಲು, ಕುಡಿದ್ಬಿಟ್ಟು ಆರಾಮಾಗಿ ಒಂದು ವಿಡಿಯೋ ಎಡಿಟ್ ಮಾಡಬೇಕಿತ್ತು, ಮಾಡ್ಕೊಂಡು ಮಲ್ಕೊಂಡಿದ್ದರೆ ಅವರಿಬ್ಬರು ಕೆಲಸ ಮಾಡ್ಕೋತಾ ಇದ್ದಾರೆ. ಇವತ್ತು ನನ್ನ ಮಗಳಿಗೆ ಎಕ್ಸಾಮ್ ಮುಗೀತು, ಇನ್ನೆಲ್ಲ ಕೆಲಸ ಅವಳದೇ ಅಂತ ಹೇಳ್ಬಿಟ್ಟಿದ್ದೀನಿ. ಮೊದಲು ಓದೋದಿತ್ತು ಓದೋದಿತ್ತು ಅಂತ ಹೇಳ್ಬಿಟ್ಟು ನನ್ಗೆ ಸಾಕಾಗಿತ್ತು ಮಾಡಿ ಮಾಡಿ. ಅದಕ್ಕೆ ಇವಾಗ ಅವಳು ಮಾಡೋದು ನಾನು ಮಾಡೋದು, ನನಗಾದಾಗ ನಾನು ಮಾಡೋದು, ಅವಳು ಮಾಡೋದು, ಆ ಥರ ಹೇಳಿದ್ದೀನಿ. ಇವಾಗೂ ಸ್ವಲ್ಪ ಸ್ಟೀಮ್ ತಗೊಂಡೆ, ಅಲ್ಲಿ ಇಟ್ಟಿದ್ದೀನಿ ನೋಡಿ. ನಾನು ತಗೊಂಡೆ, ನನ್ನ ಮಗನೂ ತಗೊಂಡ, ಇಬ್ಬರು ಸ್ಟೀಮ್ ತಗೊಂಡ್ರಿ. ಸ್ಟೀಮ್ ತಗೊಂಡಾಗಿಂದ ಒಂದು ಸ್ವಲ್ಪ ಏನೋ ತಲೆನೋವು, ಕಣ್ಣು ನೋವು, ಒಂಥರ ಒಂದು ಫ್ರೀ ಆಗೈತೆ ಸ್ಟೀಮ್ ತಗೊಂಡ್ಮೇಲೆ. ಅವಾಗ ನಿನ್ನೆ ಮೊನ್ನೆ ಎಲ್ಲ ಎರಡೆರಡು ಸತಿ ತಗೊಂಡೆ, ಇವತ್ತು ಒಂದು ಸತಿ ಮಾತ್ರ ಇವಾಗ ತಗೊಂಡೆ. ಅವನು ತಗೊಂಡ, ಅವನಿಗೂ ಸ್ವಲ್ಪ ಅವಾಗವಾಗ ಕೋಲ್ಡ್ ಆಗ್ತಾನೆ ಇರುತ್ತೆ, ಅದಕ್ಕೆ ಅವನು ತಗೊಂಡ, ನಾನು ತಗೊಂಡೆ, ಇಬ್ಬರು ಸ್ಟೀಮ್ ತಗೊಂಡು ಆಮೇಲೆ ಅವನು ಸ್ಟೀಮ್ ತಗೊಂಡ್ಮೇಲೆ ಹೋಗಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಎಲ್ಲ ಒಣಗಾಕ್ತಾ ಇದ್ದಾನೆ ನೋಡಿ. ನೋಡಿ ಅಲ್ಲಿ ಕಾಣಿಸ್ತಾ ಇದ್ದಾನೆ ನೋಡಿ, ಎಲ್ಲ ಕೆಲಸ ಮಾಡ್ತಾ ಇದ್ದಾನೆ. ಎಲ್ಲ ನನ್ನ ಮಕ್ಕಳೆಲ್ಲ ಕೆಲಸ ಮಾಡಿಕೊಡ್ತಾರೆ ನನಗೆ ಹುಷಾರಿಲ್ಲ ಅಂದರೆ. ನಂದೇನು ಕೆಲಸ ಇಲ್ಲ, ಅಡುಗೆನೂ ಮಾಡೋಂಗಿಲ್ಲ. ಒಬ್ಬಟ್ಟೈತೆ, ಹಾಲು ಹಾಕ್ಕೊಂಡು ಒಬ್ಬಟ್ಟು ತಿಂದರು, ಬೋಂಡ ಇತ್ತು ಅದು ತಿಂದರು, ಅನ್ನ ಎಲ್ಲ ತಿಂದರು. ಇವಾಗ ಏನಿಲ್ಲ, ನಾನೊಂದು ವಿಡಿಯೋ ಎಡಿಟ್ ಮಾಡಬೇಕು, ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕಾಫ್ ಐತೆ ಇಷ್ಟೇ ಇಷ್ಟು.
ನೆನ್ನೆಲ್ಲ ಸರಿಯಾಗಿ ಊಟನೇ ಮಾಡಲಿಲ್ಲ, ಅದಕ್ಕೆ ಜಾಸ್ತಿ ಸುಸ್ತಾಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಟ್ಲು, ಅದು ಕುಡಿದ್ಮೇಲೆ ಸ್ವಲ್ಪ ಆರಾಮ್ ಅನಿಸ್ತೈತೆ. ಓಕೆ ಫ್ರೆಂಡ್ಸ್, ಒಂದು ವಿಡಿಯೋ ಎಡಿಟ್ ಮಾಡಬೇಕಾ, ಮಾಡಿಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ ನಾನು. ಸಡನ್ನಾಗಿ ಸುಸ್ತು ಜಾಸ್ತಿ ಆಗೋಯ್ತು. ಆಮೇಲೆ ಸರಿ ಅಂತ ನನ್ನ ಮಗನ ಕರ್ಕೊಂಡು ಆಸ್ಪತ್ರೆಗೆ ಹೋದೆ. ಆದರೆ ಡಾಕ್ಟ್ರ್ ಇನ್ನೂ ಬಂದಿರಲಿಲ್ಲ. ವೆಯ್ಟ್ ಮಾಡ್ತಾ ಇದ್ವಿ ಡಾಕ್ಟ್ರಿಗೋಸ್ಕರ. ವೆಯ್ಟ್ ಮಾಡಿಕೊಂಡು ಅಲ್ಲೇ ಈಚೆಗಡೆ ಕೂತ್ಕೊಂಡಿದ್ದೆ. ಆಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ, ಇದು ಬೆಳಿಗ್ಗೆ ಬೆಳಿಗ್ಗೆ ಎದ್ಬಿಟ್ಟು ಆಸ್ಪತ್ರೆಗೆ ತೋರಿಸ್ಕೊಂಡು ಬಂದಮೇಲೆ ಮತ್ತೆ ನಾನು ವಿಡಿಯೋ ಮಾಡಲಿಲ್ಲ. ಇಂಜೆಕ್ಷನ್ ಎಲ್ಲ ತೊಗೊಂಡು ಬಂದೆ, ವಿಡಿಯೋ ಮಾಡಲಿಲ್ಲ. ಆಮೇಲೆ ನೋಡಿ, ನನ್ನ ಮಗಳು ತಲೆಗೆ ಎಣ್ಣೆ ಹಾಕ್ತಾಯಿದ್ದಾಳೆ. ಫುಲ್ ತುಂಬ ತಲೆನೋವು ಬರ್ತಾಯಿತ್ತು, ಕಣ್ಣೆಲ್ಲ ಉರಿ ಉರಿ ಬರ್ತಾಯಿತ್ತು, ಜ್ವರನೂ ಬೇರೆ ಇತ್ತು. ಅದಕ್ಕೆ ಸರಿ ತಲೆಗೆ ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಹಾಕ್ತಾಯಿದ್ಲು ನನ್ನ ಮಗಳು. ನನಗೆ ಕೈಗೆ ಇಂಜೆಕ್ಷನ್ ಕೊಟ್ಟಿದ್ದರು, ಅದಕ್ಕೋಸ್ಕರ ನಾನು ಹಾಕ್ಕೊಳಕ್ಕಾಗ್ತಾ ಇರಲಿಲ್ಲ. ಅವಳಿಗೆ ಹಾಕೋಕ್ಕೆ ಹೇಳ್ದೆ. ಅವಳು ಹಾಕ್ತಾಯಿದ್ಲು, ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಆ ಥರ ಆಡ್ತಾಯಿದ್ಲು ಅಷ್ಟೇ. ಒಂದೊಂದು ಸತಿ ವಿಡಿಯೋಗೆ ಚೆನ್ನಾಗಿ ಬರ್ತಾಳೆ, ಒಂದೊಂದು ಸತಿ ಆ ಥರ ಆಡ್ತಾಳೆ. ಹೀಗೆ ಇಬ್ಬರು ಕಿತ್ತಾಡ್ಕೊಂಡು ಹಿಂಗಾಕು ಹಂಗಾಕು ಅಂತ ಹೇಳ್ಕೊಂಡು ಎಣ್ಣೆ ಹಾಕ್ಸ್ಕೊಳ್ತಾ ಇದ್ದೆ. ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ಲು, ತಲೆನೋವು ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು. ಈ ಥರ ಹುಷಾರಿಲ್ಲ ಅಂದಿದ್ದಕ್ಕೆ ನೋಡಿ ಯಾವ ಥರ ಆಗಿದ್ದೀನಿ ನಾನು. ಕೈ ಬೇರೆ ನೋವ್ತಾ ಇತ್ತು, ಅದಕ್ಕೆ ನಾವು ಕೈ ನೋವಿಲ್ಲ ಅಂದಿದ್ದರೆ ನಾನೇ ಹಾಕ್ಕೊಂಡು ಬಿಡ್ತಾಯಿದ್ದೆ. ಕೈ ನೋವ್ತಾ ಇದ್ದಿದ್ದಕ್ಕೆ ನನ್ನ ಮಗಳ ಕೈಯಲ್ಲಿ ಹಾಕ್ಸ್ಕೊಂಡೆ. ನನಗೆ ಹುಷಾರಿಲ್ಲ ಅಂತ ಹೇಳ್ದಾಗಿಂದನೂ ಫುಲ್ಲು ಮನೆ ಕೆಲಸ ಅವಳೇ ಮಾಡ್ತಾವಳೆ. ಪಾತ್ರೆ ತೊಳೆಯೋದು, ಈ ಕಡೆ ಪಾತ್ರೆ ತೊಳೆಯೋದು, ಆ ಕಡೆ ಅಡುಗೆ ಮಾಡೋದು, ಎರಡು ಕೆಲಸ ಅವಳೇ ಮಾಡ್ತಾವಳೆ. ಅವಳಿಗೇನು ಜಾಸ್ತಿ ಮಾಡೋಕ್ಕೆ ಬರಲ್ಲ. ಟೊಮೊಟೊ ಗೊಜ್ಜು ಮಾಡ್ತಾಳೆ, ಇಲ್ಲಾಂದರೆ ಅನ್ನ ಮಾಡ್ತಾಳೆ, ಟೊಮೊಟೊ ಗೊಜ್ಜು ಮಾಡ್ತಾಳೆ. ಬೇಳೆ ಸಾಂಬಾರು ಮಾಡೋದು ಕಲಿಸಿದ್ದೀನಿ, ಅದು ಪರವಾಗಿಲ್ಲ, ತಿನ್ಬೋದು. ಆ ಥರ ಒಂದು ಬೇಳೆ ಸಾರು ಕೂಡ ಮಾಡ್ತಾಳೆ. ಈ ಥರ ನಮಗೆ ಬರೀ ಅನ್ನ ಟೊಮೊಟೊ ಗೊಜ್ಜು ಎಲ್ಲ ಮಾಡಿ ಮಾಡಿ ಕೊಡ್ತಾಯಿದ್ಲು. ನಾನು ಹುಷಾರಾಗೋ ತನಕ ಅವಳು ಹೆಂಗೆ ಮಾಡ್ತಾಳೋ ಹಂಗೇ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ವಿ. ನಾನು ಅಲ್ಲಿ ಫೋನ್ನ ಅಲ್ಲಿ ಕೈಯಲ್ಲಿ ಹಿಡ್ಕೊಳಕ್ಕಾಗಿಲ್ಲ, ಕೈ ನೋವ್ತಾ ಇತ್ತು ಅಂತ ಹೇಳ್ಬಿಟ್ಟು ಒಂದು ಕಡೆ ಪ್ಲೇಸ್ ಮಾಡಿದ್ರೆ ಮೇಲೆ ಹೋಗಿ ಕುತ್ಕೊಂಡ್ಬಿಟ್ಲು, ನನ್ನ ತೆಗಿಬೇಡ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವಳದು ಮುಖ ಕಾಣಿಸ್ತಾ ಇಲ್ಲ. ಆಮೇಲೆ ನೀಟಾಗಿ ಸರಿಯಾಗಿ ತಿರ್ಗಾ ಇಡ್ತೀನಿ. ಇಂಜೆಕ್ಷನ್ ಕೊಟ್ಟಿರೋದನ್ನ ನೋಡ್ಕೋತಾ ಇದ್ದೆ, ಎಲ್ಲಿ ಕೊಟ್ಟಿದ್ದಾರೆ ಅಂತ. ಆ ಕೈ ನೋವ್ತಾ ಇತ್ತಲ್ಲ, ಎಲ್ಲಿ ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ತಾ ಇದ್ದೆ, ಚುಚ್ಚಿರೋದು ಕಾಣಿಸುತ್ತಾ ಅಂತ ಹೇಳ್ಬಿಟ್ಟು. ಆಮೇಲೆ ಇವತ್ತು ಬೇರೆ ಬೆಳಿಗ್ಗೆನೆ ತಿಂಡಿಗೆ ಕ್ಯಾರೆಟ್ ರೈಸ್ ಕೂಡ ಮಾಡಿದ್ಲು. ಮಾಡ್ತೀನಿ ಮಾಡ್ತೀನಿ ಅಂತ ಇದ್ಲು. ಸರಿ ಮಾಡು ಅಂತ ಹೇಳಿದೆ. ಹೆಂಗಾದರೂ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಬೇರೆ ಮಾಡೋಕ್ಕಾಗಲ್ವಲ್ಲ, ಯಾವುದೋ ಒಂದು ಮಾಡಲಿ, ಮನೇಲಿರೋರ್ಗೆ ಮಾಡಿಕೊಟ್ರೆ ಸಾಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಕ್ಯಾರೆಟ್ ರೈಸ್ ಮಾಡಿ ಅವ್ರು ಮೂರು ಜನನೂ ತಿಂದರು. ನನ್ನ ಕೈಯಲ್ಲಿ ತಿನ್ನೋಕ್ಕಾಗಲಿಲ್ಲ ಕ್ಯಾರೆಟ್ ರೈಸು. ನಾನು ಬ್ರೆಡ್ಡು ಹಾಲು ಕಾಯಿಸ್ಕೊಂಡು ಹಾಲಲ್ಲಿ ಬ್ರೆಡ್ ತಿಂದ್ಕೊಂಡು ಹೆಂಗೋ ಸಾಯಂಕಾಲ ತನಕ ಕಾಲ ಕಳೆದೆ. ಆಮೇಲೆ ಸಾಯಂಕಾಲ ಅನ್ನ ಸಾಂಬಾರು ಮಾಡಿ ಕೊಟ್ಟಳು. ಡಾಕ್ಟ್ರು ಬೇರೆ ಉಪ್ಪು ಖಾರ ತಿನ್ನಬೇಡ ಅಂತ ಹೇಳಿದರು. ಅದಕ್ಕೆ ಹಾಲಲ್ಲಿ ಬ್ರೆಡ್ ತಿಂದ್ಬಿಟ್ಟು ತಲೆಗೆ ಎಣ್ಣೆ ಹಾಕ್ಸ್ಕೊಳ್ತಾ ಇದ್ದೆ. ಆಮೇಲೆ ಗಂಜಿ ಮಾಡಿಕೊಡ್ತಾಳೆ, ರಾಗಿ ಗಂಜಿ, ಅದನ್ನು ತಿನ್ನಬೇಕು. ಒಂದೆರಡು ದಿವಸ ಉಪ್ಪು ತಿನ್ನಬೇಡ ಅಂತ ಹೇಳಿದ್ದಾರೆ ಅಷ್ಟೇ. ಯಾಕೆಂದರೆ BP ಜಾಸ್ತಿ ಇದೆ, ಏನು ಮಾಡೋಕ್ಕಾಗಲ್ಲ. ನನಗಂತೂ ಉಪ್ಪು ಖಾರ ಇಲ್ಲ ಅಂದರೆ ಯಾವ ಊಟನೂ ತಿನ್ನೋಕ್ಕಾಗಲ್ಲ. ಆ ಥರ ತಲೆನೋವು, ತಲೆ ಕೆಟ್ಟೋಗಿತ್ತು ನನಗೆ. ನನಗೆ ಯಾವಾಗಲೂ ಅಷ್ಟೇ ಊಟದಲ್ಲಿ ಮಾತ್ರ ನನಗೆ ಉಪ್ಪು ಖಾರ ಕರೆಕ್ಟಾಗಿದ್ರೇ ನಾನು ತಿನ್ನೋಕ್ಕಾಗೋದು. ಇಲ್ಲದಿದ್ದರೆ ಬೇಕಾದರೆ ಉಪವಾಸ ಇರ್ತೀನಿ ಹೊರ್ತು ಊಟ ಮಾತ್ರ ತಿನ್ನೋಕೆ ಹೋಗಲ್ಲ. ನೀರು ಕುಡ್ಕೊಂಡೇ ಇದ್ದುಬಿಡ್ತೀನಿ. ಅಷ್ಟು ಸಿಟ್ಟು ಬರುತ್ತೆ ನನಗೆ. ಒಂದು ಚೂರು ಉಪ್ಪು ಕಮ್ಮಿ ಇದ್ದರೂ ತಿನ್ನಲ್ಲ ನಾನು. ಕರೆಕ್ಟಾಗಿರಬೇಕು ನನಗೆ ಉಪ್ಪು ಖಾರ ಕರೆಕ್ಟಾಗಿರಬೇಕು ಸಾಂಬಾರಲ್ಲಿ. ಅದರಲ್ಲೂ ಮುದ್ದೆಗಂತೂ ನನಗೆ ಕರೆಕ್ಟಾಗಿ ಇದ್ರೇ ನನಗೆ ಊಟ ಒಳಗಡೆ ಹೋಗೋದು. ಆಮೇಲೆ ಮೊಸರನ್ನ ತಿನ್ನೋದು ಇದೆಲ್ಲ ನನಗೆ ರೂಢಿ ಇಲ್ಲ. ಮೊಸರನ್ನ ಯಾವಾಗೋ ಅಪರೂಪಕ್ಕೆ ತಿಂತೀನಿ. ಆದರೂ ಮೊಸರನ್ನ ತಿಂದ್ರೂ ನನಗೆ ಒಂಚೂರು ಸೈಡಲ್ಲಿ ಉಪ್ಪಿನಕಾಯಿ ಇರಲೇಬೇಕು. ಬರೀ ಮೊಸರನ್ನ ತಿನ್ನೋಕ್ಕೂ ಆಗಲ್ಲ, ಒಂಥರ ವಾಂತಿ ಬರೋ ಥರ ಆಗಿಬಿಡುತ್ತೆ ನನಗೆ. ಜಾಸ್ತಿ ನನಗೆ ಬಸ್ಸಾರು, ಮೊಳಕೆ ಕಾಳು ಸಾರು, ಮಸಾಲೆ ಸಾರು ಇದೇ ಇಷ್ಟ ಮುದ್ದೆ ತಿನ್ನೋಕ್ಕೆ. ಇಲ್ಲಾಂದರೆ ಅನ್ನಕ್ಕೆ ಸಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ. ನಾನು ಜಾಸ್ತಿ ತಿಂಡಿ ಅದು ಇದು ಹಣ್ಣು ಇದೆಲ್ಲ ಏನು ತಿನ್ನಲ್ಲ ಫ್ರೆಂಡ್ಸ್. ನಾನು ಒಂದು ಸತಿ ಊಟ ಮಾಡಿದ್ರೆ ಮತ್ತೆ ಹೊಟ್ಟೆ ಹಸ್ವಾಗೋ ತನಕ ನಾನೇನು ತಿನ್ನೋಕ್ಕೆ ಹೋಗೋದಿಲ್ಲ. ನಾನು ದಿನಕ್ಕೆ ಕಮ್ಮಿ ಅಂದರೂ 2 ಸತಿ ತಿಂತೀನಿ ಅಷ್ಟೇ. 3 ಟೈಮ್ ಕೂಡ ನಾನು ಊಟ ಮಾಡೋದಿಲ್ಲ. ಹೊಟ್ಟೆ ಹಸಿತಾ ಇತ್ತು ಅಂದರೆ ಒಂದು ಮುದ್ದೆ ಒಂದು ಸ್ವಲ್ಪ ಅನ್ನ ತಿಂದುಬಿಟ್ರೆ ಮತ್ತೆ ಯಾವಾಗ ಹೊಟ್ಟೆ ಹಸಿಯುತ್ತೋ ಆವಾಗಲೇ ನಾನು ಊಟ ಮಾಡೋದು. ಟೈಮೆಲ್ಲ ನೋಡಿಕೊಂಡು ನಾನು ತಿನ್ನೋಕ್ಕೆ ಹೋಗಲ್ಲ. ಹೊಟ್ಟೆ ಹಸ್ವಾದಾಗ ಅಷ್ಟೇ ತಿಂತೀನಿ. ದಿನದಲ್ಲಿ 3 ಟೈಮ್ ಹಸ್ವಾದರೆ 3 ಟೈಮ್ ತಿಂತೀನಿ, 2 ಟೈಮ್ ಹಸ್ವಾದರೆ 2 ಟೈಮ್ ತಿಂತೀನಿ. ಎಷ್ಟೋ ಸತಿ ಒಂದೇ ಟೈಮ್ ತಿಂದು ಸುಮ್ಮನೆ ಇದ್ದುಬಿಡ್ತೀನಿ. ಹೊಟ್ಟೆ ಹಸ್ವಾಗಲಿಲ್ಲ ಅಂದರೆ ತಿನ್ನೋಕ್ಕೆ ಹೋಗಲ್ಲ.
ಈ ಥರ ರೂಢಿ ಮಾಡ್ಕೊಂಡಿರೋದಕ್ಕೆ ನನಗೆ ಎಷ್ಟು ಕಷ್ಟ ಆಗ್ತೈತೆ. ಅದರಲ್ಲೂ ಇವಾಗ ಬೇರೆ BP ಜಾಸ್ತಿ ಆಗಿಬಿಟ್ಟೈತೆ. ಅದಕ್ಕೋಸ್ಕರ ಡಾಕ್ಟ್ರು ಉಪ್ಪೇ ತಿನ್ನಬೇಡ ಅಂತ ಹೇಳಿದ್ದಾರೆ, ಉಪ್ಪು ಖಾರ ಕಮ್ಮಿ ಮಾಡಿ ಅಂತ. ಅದಕ್ಕೆ 2 ದಿವಸ ಉಪ್ಪು ಖಾರ ತಿನ್ನಬೇಡಿ, ಆಮೇಲೆ ನೋಡೋಣ, BP check ಮಾಡೋಣ ಅಂತ ಹೇಳಿರೋದ್ರಿಂದ ರಾಗಿ ಗಂಜಿ, ಹಾಲು, ಬ್ರೆಡ್ಡು ಇದೆಲ್ಲ ನನ್ನ ಕೈಯಲ್ಲಿ ತಿನ್ನೋಕ್ಕಾಗ್ತಾನೇ ಇರಲಿಲ್ಲ. ಬಲವಂತವಾಗಿ ರಾಗಿ ಗಂಜಿ ಕುಡಿತಾ ಇದ್ದೆ. ಆ ಮೊಸರನ್ನಕ್ಕೆ ಉಪ್ಪಾದರೂ ಹಾಕ್ಕೊಂಡು ತಿನ್ನಬೇಕು, ಆವಾಗಾದರೂ ಒಂದೆರಡು ತುತ್ತು ತಿನ್ಬೋದು. ಉಪ್ಪು ಹಾಕಬೇಡ ಅಂದರೆ ಬರೀ ಮೊಸರಲ್ಲಿ ಹೆಂಗೆ ತಿನ್ನೋದು ಅಲ್ವಾ? ಅದಕ್ಕೋಸ್ಕರ ಬರೀ ಹಾಲಲ್ಲಿ ಒಂದೆರಡು ಪೀಸ್ ಬ್ರೆಡ್ ತಿಂದ್ಬಿಟ್ಟು ಸುಮ್ಮನೆ ತಲೆಗೆ ಎಣ್ಣೆ ಹಾಕಿಸ್ಕೊಳ್ತಾ ಇದ್ದೆ. ಈಚೆ ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಬಿಸಿಲಲ್ಲಿ ಕುತ್ಕೊಂಡು ಮಲಗಿ ಮಲಗಿ ಸಾಕಾಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ತಲೆಗೆ ಎಣ್ಣೆ ಹಾಕಿಸ್ಕೊಂಡು ಇಬ್ಬರು ಕಿತ್ಲಾಡ್ಕೊಂಡು ಎಣ್ಣೆ ಹಾಕ್ಸ್ಕೊತಾ ಇದ್ದೆ. ಅವಳು ಸರಿಯಾಗಿ ಹಾಕಲ್ಲ, ಚಳ್ ಚಳ್ಳು ಅಂತ ಇತ್ತು ತಲೆ ಬೇರೆ, ಕೂದಲು ಎಳೀತಾ ಇದ್ದರೆ ತಲೆ ಹಿಂಗೆ ಕಿತ್ಲಾಡ್ಕೊಂಡು ಎಣ್ಣೆ ಹಾಕ್ಸ್ಕೊತಾ ಇದ್ವಿ. ನಾನು ನನ್ನ ಮಗಳು ಯಾವಾಗಲೂ ಹಂಗೆ, ಇಬ್ಬರು ಯಾವಾಗೂ ಜಗಳ ಆಡ್ಕೊಂಡೇ ಇರ್ತೀವಿ. ಏನಾದರೂ ಒಂದು ಕೀಟ್ಲೆ ಮಾಡ್ತಾನೆ ಇರ್ತೀನಿ ನನ್ನ ಮಗಳಿಗೆ, ನಾನು ಸುಮ್ಮನೆ ಇರೋದೇ ಇಲ್ಲ ನಾನು. ಅದಕ್ಕೆ ಇವಾಗ ಚೆನ್ನಾಗಿ ಬೈದ್ಬಿಟ್ಟು ಇಬ್ಬರು ಮಖ ಹಂಗಿಕ್ಕೊಂಡು ಎಣ್ಣೆ ಹಾಕ್ಸ್ಕೊತಾ ಇದ್ದೀವಿ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆಮೇಲೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೂ ಕೂಡ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಇಷ್ಟೇ ನನ್ನ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗಿದ್ದು. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಆ ನೆಕ್ಸ್ಟ್ ವಿಡಿಯೋದಿಂದ ಸ್ವಲ್ಪ ಕರೆಕ್ಟಾಗಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾರು ಬೇಜಾರು ಮಾಡ್ಕೋಬೇಡಿ, ಹುಷಾರಿಲ್ಲದೆ ಇರೋದಕ್ಕೋಸ್ಕರ ವಿಡಿಯೋ ಡಿಲೇ ಆಗಿದೆ. ಓಕೆನಾ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.